மாவா ಏ ಮಾರಕ ಫಸ್ಟ್ ಪಾಳೆ ಕುಂದಸಿ ವಕ್ತ ಎಲ್ಲ ನೀವ್ ಅನ್ನಬೇಕು ಇಲ್ಲ ಅಜ್ಜಿ ಎ ಜೋತಿ ಬೈ ಎ ಐ ಐ ಡ್ಯಾಂಗರ್ ಎ ಬರಿ ಜೋತಿ ಜೋತಿ ಸರ್ ನಾಲ್ಕು ಬಾರಿ ಏ ಯಾಕೆ ನಾ ಖಾಲಿ ಇಲ್ಲ ಅಂಗೇನೆ ಎನಮಕನ್ ಕಟ್ಕೋತರ ಅಪ್ಪಿ ಮನಸು ಶುದ್ಧವಾಗಿ ಇದ್ರ ಮುಗಿತ್ತ ಭಾವನೆಗಳು ಕರೆಕ್ಟ್ ಆಗಿದ್ರ ಮುಗಿತ್ತ ಓದಿಲ್ಲ ಆ

ಅಲ್ಲೋಣ ನಾನ್ ಹೋಗಿ ಕೇಳ್ತೀನಿ ನಮ್ ಮರ್ಯಾದಿಲ್ಲ ನವ ಮಾಡಿಯ ಮಾಡಿಲ್ಲ ಹುಡುಕಾಗೂಸ ಒಳ್ಳೆ ಹುಡುಗ ಬೇಡ ತೂತ್ ಚಟ ಇರ್ಲಿ ಅವನ್ನ ರಾಣಿಂಗ ನೋಡ್ಕೊಂಡ್ರೆ ಸಾಕ ಏನು ಭೂಮಿ ಮ್ಯಾಗ ಚಟ ಯಾವ ನೂರ್ ವರ್ಷ ಬದಿಕ ತೋರಿಸ್ ನೋಡೋಣ

ನಾನು ವರ್ಷ ಯಾನೇ ವರ್ಷ ಬರೋದು ಬಲೆ ನಾಟಕ ತಿನ್ನ ನಾಟಕ ಚಲೋ ಮಾಡಿದೀಯಾ ನಾಟಕ ಅಲ್ಲ ಆಕೇಶ ಚಲೋ ಮಾಡಿದೀನಿ ಜೀವನದಾಗ ಯಾರು ಮೋಸ ಮಾಡ್ತಿರಲ್ಲ ಗೊತ್ತಿಲ್ಲ ನಾ ನಾನಂತ ಹುಡುಗರು ಮಾತ್ರ ಬಹಳ ಮೋಸ ಮಾಡ್ಯಾರ ನಮ್ಮ ಹುಡುಗರಿಗೆ அப்போ நீள முக்கிய அப்படி இம்பார்ட்ட நீ ನನ್ನ ನಮ್ಮ ಅಪ್ಪನ ಮಗ ಅಪ್ಪ ನಮ್ಮ ಮಾವನ್ ಬಾಯ್ ಏ ಮಾವ ಬಾಯ್ಲಿ ಯಾವ ದೇವ್ರಿಗೆ ಒಪ್ಪತ್ತಿ ತಾವಿದ್ರು ಯಾರ್ದು ಚುಪ್ಪಾಂಚ ನಮ್ಮ ಇರ್ಲಿಲ್ಲ ಅಂದ್ರೆ ಗಂಡು ಸುರು ಕೂಡ ನೀವೇನ್ ಕೆಣಸಿದ್ ನಾನು ಮಾತಾಡೋಕ ಮೊದಲ ಬಾಯಿ ಸುಮಾರು ನಮ್ದು ಜೊತೆ ಎಳಿದಾಗ ಪ್ರತಿಯ ಅಂತ ಮಗಳು ಕೊಟ್ರ ಈಗ ಏ ಪ್ರತಿಯೆಲ್ಲ ನೀನು ಬಾಲಗಳಿಗೂ ಜ್ಯೋತಿ ಜ್ಯೋತಿ ಏ ಆರ್ಸ ಬೆಳಗಿ ಮೂರು ಮಂದಿ ಕೂಡ